ಕ್ಲೀನಿಂಗಲ್ಲಿ ಯಾವಾಗಲೂ ನಾವು ಸಿಕ್ಕುವಂಥ ಮೇಜರ್ ವಸ್ತು ಅಂದರೆ ಚಪ್ಪಲಿ. ಚಪ್ಪಲಿಗೆ ವ್ಯಾಲ್ಯೂ ಇಲ್ಲ. ಅಂದರೆ ಒಮ್ಮೆ ನೀವು ಕಿತ್ತು ಹಾಕಿದ ಏನೋ once it is broken, it doesn't have value.
ಹೌದೌದು.
So ಅದೇ ಚಪ್ಪಲಿಯನ್ನು ಬಿಟ್ಟು ಕ್ಲೋತ್ಸನ್ನು ಬಿಟ್ಟು ಹೋಗ್ತಾರೆ.
ಹೆಜ್ಜೆ ಅಥವಾ Vana charitable trust ಅಲ್ಲಿರುವ ಮಿಸ್ಟರ್ ಜೀತ್ ಅವರ ಜೊತೆ ಸೇರಿಕೊಂಡು ಈ ಒಂದು ಒಳ್ಳೆಯ ಪ್ರಯೋಗವನ್ನು ಹಮ್ಮಿಕೊಂಡರು. ಇದರಿಂದ ಬಹಳಷ್ಟು ಏನಾದರೂ ಮಾಡಿ ನಾವು ರೀಯೂಸ್ ಮಾಡಿದರೆ, ರೀಸೈಕಲ್ ಮಾಡಿದರೆ ಅಥವಾ ಅಪ್ಸ್ಕಿಲ್ ಮಾಡಿದರೆ, ಅಪ್ಸೈಕಲ್ ಮಾಡಿದರೆ ಅದು ಬೇರೆಯವರಿಗೆ ಕೊಡಲಿಕ್ಕೆ ಆಗ್ತದೆ. ಆದ್ದರಿಂದ
ನಮಸ್ಕಾರ. ನೀವು ಕಾಲಿಗೆ ಚಪ್ಪಲಿ ಹಾಕೊಂಡು ಅದು ಸ್ವಲ್ಪ ದಿನ ಆದ್ಮೇಲೆ ಹಾಳಾಗತ್ತಲ್ವಾ ಅಥವಾ ಕಿತ್ತೋಗುತ್ತಲ್ವಾ, ಅವಾಗ ಏನ್ ಮಾಡ್ತೀರಾ? ಇತ್ತೀಚೆಗಂತೂ ಒಬ್ಬೊಬ್ರು ಒಂದೊಂದು ಪೇರಲ್ಲ, 3, 4, 5ರಿಂದ 10, 20 ಪೇರ್ಗಳ ತನಕ ಚಪ್ಪಲಿಗಳನ್ನ ಇಟ್ಕೋತಾರೆ. ಬೇರೆಲ್ಲ ವಸ್ತುಗಳಿಗಿಂತ ಚಪ್ಪಲಿನೇ ಜಾಸ್ತಿ ಇರುತ್ತೆ ಅಲ್ವಾ? ಇದು ಎಲ್ಲರ ಮನೆ ಕತೆ. ನಾವು ಯೋಚನೆ ಮಾಡೋದೇ ಇಲ್ಲ, ನಾವು ಬಳಸಿ ಬಿಸಾಡುವಂತಹ ಚಪ್ಪಲಿಗಳು ಇನ್ನೊಬ್ಬರ ಕಾಲಿಗೆ ಹೊಸತರಂತೆ ಬಳಕೆ ಮಾಡೋದಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಅಲ್ವಾ? ಹೌದು, ಅಷ್ಟೆಲ್ಲ ದೂರ ನಾವು ಯೋಚನೆ ಮಾಡಿರಲ್ಲ, ಆದ್ರೆ ಅದು ಪಾಸಿಬಲ್. ಅಂಡ್ ಆ ರೀತಿ ನಾವು ಬಳಸಿದಂತಹ ಚಪ್ಪಲಿ ಇನ್ನೊಬ್ಬರಿಗೆ ಖಂಡಿತ ಅವರ ಜೀವನಕ್ಕೆ ಒಂದಲ್ಲ ಒಂದು ರೀತಿಯ ಕೊಡುಗೆ ಕೂಡ ಆಗ್ಬೋದು ಅಂತ ಯೋಚನೆ ಮಾಡಿದ್ರೆ ಆಶ್ಚರ್ಯ ಅನ್ನಿಸ್ಬೋದು ನಿಮ್ಗೆ. ಆದ್ರೆ ಆ ಸ್ಟೋರಿಯನ್ನ ಇವತ್ತು ನಾನು ನಿಮ್ಗೆ ಹೇಳೋಕೊಟ್ಟಿರೋದು. ಹೌದು, ನಮ್ಮ Mangalore ಲ್ಲಿ jeeth milan roche ಅಂತಂದ್ರೆ ಟ್ರೀ ಡಾಕ್ಟರ್ ಅಂತಾನೆ ಚಿರಪರಿಚಿತರು ಎಲ್ರಿಗೂ ಅಲ್ವಾ? Mangalore ಲ್ಲಿ ಇವತ್ತು ಹಚ್ಚ ಹಸಿರಿದೆ ಅಂತಂದ್ರೆ ಅದರಲ್ಲಿ ಇವರ ಕಾಂಟ್ರಿಬ್ಯೂಷನ್ ಅನ್ನೋದು ಯಾವಾಗ್ಲೂ ಟಾಪ್ ಲೆವೆಲ್ ಅಲ್ಲಿ ಇರುವಂತದ್ದು. ಅಂತಹ ಅದ್ಭುತ ವ್ಯಕ್ತಿ ಇನ್ನೊಂದು ಹೊಸ ಸಾಹಸಕ್ಕೆ ಕೂಡ ಕೈ ಹಾಕಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಬೀಚ್ಗಳಲ್ಲಿ ಬಂದು ಬಿದ್ದಿರುತ್ತೆ ಎಷ್ಟೋ ಚಪ್ಪಲಿಗಳು, ಅದನ್ನ ಸಂಗ್ರಹ ಮಾಡೋದಿರ್ಬೋದು ಅಥವಾ ಬೇರೆ ಬೇರೆ ಕಡೆಯಿಂದ ಸಂಗ್ರಹ ಮಾಡುವಂತಹ ಒಂದು ಅಭಿಯಾನಕ್ಕೆ ರೂವಾರಿಯಾಗಿರೋದು. ಈ ಅಭಿಯಾನ ಏನು, ಯಾರು ನಡೆಸ್ತಾ ಇದ್ದಾರೆ, ಹಾಗೆ jeeth milan roche ಏನ್ ಮಾಡ್ತಾ ಇದ್ದಾರೆ ಅವ್ರ ಬಗ್ಗೆ ಕೇಳೋಣ, ಅವರನ್ನೇ ಮಾತಾಡ್ಸೋಣ. ನಮಸ್ತೆ ಸರ್, ಮತ್ತೊಮ್ಮೆ ನಾವು ಮೀಟ್ ಮಾಡ್ತಾ ಇದ್ದೀವಿ ಮಿಯಾವಾಕಿ ಫಾರೆಸ್ಟ್ ವಿಡಿಯೋದ ನಂತರ.
ನಮಸ್ತೆ. ನಾನು ಖಂಡಿತ ಹೌದು.
ಆದ್ರೆ ನಿರಂತರವಾಗಿ ಅವರ ಸಾಧನೆಗಳನ್ನೆಲ್ಲ ನೋಡುವಾಗ ಬಹಳ ಹೆಮ್ಮೆ ಅನ್ಸುತ್ತೆ. ಎಷ್ಟೊಂದೆಲ್ಲ ಫಾರೆಸ್ಟ್ ಅನ್ನ ಕ್ರಿಯೇಟ್ ಮಾಡ್ತಿದ್ದಾರೆ Mangalore ಲ್ಲಿ, ಹಾಗೆ ನೇಚರ್ಗೆ ಎಷ್ಟೊಂದೆಲ್ಲ ಕಾಂಟ್ರಿಬ್ಯೂಷನ್ ಕೊಡ್ತಿದ್ದಾರೆ. And first of all thanks ಎಲ್ಲರ ಕಡೆಯಿಂದ.
Thank you, thank you.
ಇದೇನಿದು ಈ ಚಪ್ಪಲಿಯನ್ನ ಸಂಗ್ರಹಿಸುವಂತ ಅಭಿಯಾನ?
ಇದು ನೋಡಿ, ನಾವು ಬೀಚ್ ಕ್ಲೀನಿಂಗ್ ಅಂತ ನಾವು ಯಾವಾಗಲೂ ಮಾಡ್ತಾ ಇರ್ತೇವೆ ಮಕ್ಕಳ ಜೊತೆ. ಸೊ ಬೀಚ್ ಕ್ಲೀನಿಂಗಲ್ಲಿ ಯಾವಾಗಲೂ ನಾವು ಸಿಕ್ಕುವಂಥ ಮೇಜರ್ ವಸ್ತು ಅಂದರೆ ಚಪ್ಪಲಿ.
ಹ್ಮ್ ಹ್ಮ್ ಹ್ಮ್
ಸೊ ಇಷ್ಟು ವರ್ಷದಿಂದ ಅದು ಯಾಕೆ ಚಪ್ಪಲಿ ಬರ್ತಾ ಇದೆ ಅಂತ ನಾವು ಆಲೋಚನೆ ಮಾಡಲಿಲ್ಲ. ಸ್ಟೂಡೆಂಟ್ಸ್ ಜೊತೆ ಹೋಗ್ತೇವೆ, ಲೈಕ್ ಮೈಂಡೆಡ್ ಜನರೊಟ್ಟಿಗೆ ಹೋಗ್ತೇವೆ, ಚಪ್ಪಲಿ ಏನೋ ಕಲೆಕ್ಟ್ ಮಾಡ್ತೇವೆ, ಹೋಗ್ತೇವೆ. ಬಟ್ ಅದು ಯಾಕೆ ಬರ್ತಾ ಉಂಟಂತ ನಾವು ಅದು ನೆನೆಸಲೇ ಇಲ್ಲ.
ಹ್ಮ್
ಮಾತ್ರ ಇತ್ತೀಚೆಗೆ ನನ್ನ ಫ್ರೆಂಡ್ ಒಬ್ಬರು ಇಂಥದ್ದೇ ಅಭಿಯಾನ ಒಂದು ಉಡುಪಿಯಲ್ಲಿ ಮಾಡಿದರು.
ಹ್ಮ್
ಸೊ ನಾವು ಮತ್ತು Vana charitable trust ಮತ್ತು St aloysius college ಒಟ್ಟಿಗೆ ಸೇರಿ ಇದನ್ನು ನಾವು Mangalore ಲ್ಲಿ ಮಾಡಬೇಕಂತ, but in a very different level.
ಹ್ಮ್
ಅಂದರೆ ಎಲ್ಲಿ ತನಕ ಅಂದರೆ ತುಂಬ ಕೆಟ್ಟದಾದ ಚಪ್ಪಲಿ ಕೂಡ ನಾವು ಕಲೆಕ್ಟ್ ಮಾಡ್ತಾ ಇದ್ದೇವೆ.
ಹ್ಮ್
ಯಾಕಂದರೆ ಚಪ್ಪಲಿಗೆ ವ್ಯಾಲ್ಯೂ ಇಲ್ಲ. ಅಂದರೆ ಒಮ್ಮೆ ನೀವು ಕಿತ್ತು ಹಾಕಿದ ಏನೋ once it is broken it doesn't have value.
ಹೌದೌದು,
So value ಯಾವುದು ವ್ಯಾಲ್ಯೂ ವಸ್ತುಗೆ ವ್ಯಾಲ್ಯೂ ಇಲ್ಲ, ಅದೆಲ್ಲ ನಮ್ಮ ಬೀಚಿಗೆ ಬರ್ತದೆ.
ಹ್ಮ್
ಸೊ ನೀವು ಬೀಚಲ್ಲಿ ಕಲೆಕ್ಟ್ ಮಾಡೋ ವಸ್ತು ನೀವು ನೋಡಿದರೆ ಅದಕ್ಕೆ ವ್ಯಾಲ್ಯೂ ಇಲ್ಲದ ವಸ್ತು ಮಾತ್ರ. ವ್ಯಾಲ್ಯೂ ಇರ್ತಿದ್ರೆ ಜನರು ಅದನ್ನು ಯಾರಿಗಾದರೆ ಕೊಡ್ತಿದ್ರು.
ಹ್ಮ್
ಸೊ ಇದಕ್ಕೆ ವ್ಯಾಲ್ಯೂ ಇಲ್ಲದ ಕಾರಣ ನಮಗೆ ಹೈಯೆಸ್ಟ್ ಬೀಚ್ಗಳಲ್ಲಿ ಚಪ್ಪಲಿ ಸಿಗ್ತಾ ಉಂಟು.
ಹ್ಮ್
ಸೊ ಈ ಹೆಜ್ಜೆ ಅಂತ ಒಂದು ಕಾರ್ಯಕ್ರಮ St aloysius college ಮತ್ತು Vana charitable trust ನಾವು ಒಟ್ಟಿಗೂಡಿ ಇದನ್ನು ಒಂದು ಅಭಿಯಾನ ಸ್ಟಾರ್ಟ್ ಮಾಡಿದ್ದೇವೆ. ಸೊ ನಾವು ನೆನೆಸೋಕ್ಕಿಂತ ಜಾಸ್ತಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಈಗಾಗಲೇ ನಮಗೆ ಮೋರ್ ದೆನ್ 30,000 ಕಲೆಕ್ಟ್ ಆಗಿದೆ.
ಓಕೆ
ಧರ್ಮಸ್ಥಳದಲ್ಲಿ ಇನ್ನೂ ಒಂದು 50-60 ಸಾವಿರ ಆಲ್ರೆಡಿ ರೆಡಿ ಇದೆ, ಅದನ್ನು ನಮಗೆ ತರಲಿಕ್ಕೆ ಉಂಟು.
ಓಕೆ
ಸೊ ಇದು ಅಭಿಯಾನ ತುಂಬ ಜನ ಕೋಆಪ್ರೇಟ್ ಮಾಡ್ತಾ ಇದ್ದಾರೆ. ಮೈಟ್ ಬಿ ಬೇರೆ ಬೇರೆ ಶಾಲೆಗಳಿರ್ಬೋದು, ಒಂದು 2-3 ಚರ್ಚಸ್ಗಳಿಂದ ಕೂಡ ಬಂದಿದೆ. ಇಂಡಿವಿಜುವಲ್ಸ್ ಅವರು ತಂದು ಕೊಟ್ಟಿದ್ದಾರೆ ನಮ್ಮ ಟ್ರಸ್ಟ್ ಆಫೀಸಿಗೆ. ಬೇರೆ ಬೇರೆ ಇನ್ಸ್ಟಿಟ್ಯೂಟ್ನವರು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಓಕೆ,
ಸೊ ಇದೊಂದು ಒಳ್ಳೆ ರೆಸ್ಪಾನ್ಸ್ ಅಂತ ಕಾಣ್ತದೆ.
ನಿಜ. ಫಸ್ಟ್ ನೋಡಿ, ಒಂದು ಬೀಚ್ ಕ್ಲೀನಿಂಗ್, ನಮ್ಮ ಬೀಚ್ ಕ್ಲೀನ್ ಆಗ್ತಾ ಇದೆ, ಅದ್ರ ಜೊತೆಗೆ ಆ ಚಪ್ಪಲಿಗಳನ್ನ ಕೂಡ ಬೇರೆ ಎಲ್ಲೋ ತಗೊಂಡು ಹೋಗ್ತಿದ್ದಾರೆ, ಹೇಗದು ಬಳಕೆಗೆ ಬರುತ್ತೆ ಅನ್ನೋದು. ಈ ಚಪ್ಪಲಿಗಳನ್ನ ನೀವು ಏನ್ ಮಾಡ್ತೀರಾ, ಯಾವ ರೀತಿ ಡಿವೈಡ್ ಮಾಡ್ತಾ ಇದ್ದೀರಾ?
ನೋಡಿ, ನಮಗೆ ಇಲ್ಲಿ ಬರುವಂಥದ್ದು ಕ್ವಾಲಿಟಿ ಅಂದರೆ ಕೆಲವು ತುಂಬ ಪರ್ಫೆಕ್ಟ್ ಇದೆ, ಅಂದರೆ ಹೊಸತ್ತು ಹಾಗೇನೇ ಇದೆ, ಇನ್ನು ಕೆಲವು ತುಂಬ ವರ್ಸ್ಟ್ ಇದೆ.
ಹ್ಮ್ ಹ್ಮ್
ಸೊ ನಾವೇನು ಮಾಡ್ತೇವೆ ಅಂದರೆ ಬೇರೆ ಬೇರೆ ಡಿವೈಡ್ ಮಾಡ್ತೇವೆ. ಯಾವುದು ಚಪ್ಪಲಿ ಆಗಲಿ ಶೂಸ್ ಆಗಲಿ ಯಾವುದೆಲ್ಲ ಚೆನ್ನಾಗಿದೆ ಅದನ್ನು ನಾವು ರೀಯೂಸ್ ಮಾಡ್ತೇವೆ. ಅಂದರೆ ನಾವು ಲಾಸ್ಟ್ ಟೈಮ್ ಬಟ್ಟೆಯಲ್ಲಿ ಹೇಗೆ ಹಂಚಿದ್ದೇವೆ ಹಾಗೆಯೇ ನಾವು ಇದನ್ನು ಕೂಡ ಹಂಚ್ತೇವೆ.
ಹ್ಮ್
ಪೌರ ಕಾರ್ಮಿಕರಿಗಾಗಲಿ ಯಾವುದು ಸಹ ಬ್ಯಾಕ್ವರ್ಡ್ ಕ್ಲಾಸಿಗೆ ನಾವು ಅದನ್ನು ಕಳಿಸ್ತೇವೆ. ಮತ್ತು ಕೆಲವು ರಿಪೇರ್ ಮಾಡ್ಬೋದು, ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪ ಹಾಳಾದದ್ದು.
ಹ್ಮ್
ಈಗ ರಿಪೇರ್ ಅಂತೂ ಆ ಕಾನ್ಸೆಪ್ಟೇ ಇಲ್ಲ, ಎಲ್ಲ ಯೂಸ್ ಆ್ಯಂಡ್ ಥ್ರೋ.
ಹೌದು, ಒಂದ್ ಸ್ವಲ್ಪ ಕಿತ್ತ ತಕ್ಷಣ ಬಿಸಾಡಿ ಬಿಡೋದು, ಯೂಸ್ ಅಂಡ್ ಥ್ರೋ.
ನಮ್ಮ ಪೆನ್ ಆಗಲಿ ಯಾವುದು ಸಹ ಯೂಸ್ ಆ್ಯಂಡ್ ಥ್ರೋ ಅಂತ ಕಾನ್ಸೆಪ್ಟ್ಗೆ ಬಂದಿದ್ದೇವೆ.
ಹೌದು.
ಮಾತ್ರ ಇಲ್ಲಿ ನಾವು ರಿಪೇರ್ ಮಾಡಿ ಅದನ್ನು ಮರುಬಳಕೆ ಮಾಡುವ ಪ್ರಯತ್ನ ಮಾಡ್ತಾ ಇದ್ದೇವೆ.
ಹ್ಮ್
ಮತ್ತು ಇನ್ನೊಂದಂದರೆ ಮೇಲೆದು ಚಪ್ಪಲಿದು ಮೇಲೆದು ಹಾಳಾಗಿದ್ದರೆ ಸೋಲ್, ಆ ಸೋಲನ್ನು ನಾವು ಕಲೆಕ್ಟ್ ಮಾಡಿ green sole ಅಂತ ಒಂದು ಸಂಸ್ಥೆ ಇದೆ ಬಾಂಬೆಯಲ್ಲಿ, ಅಲ್ಲಿ ಕಲೆಕ್ಟ್ ಮಾಡಿ ಅಲ್ಲಿ ನಾವು ಕಳಿಸ್ತೇವೆ.
ಹ್ಮ್
ಅದನ್ನು ಅವರು ಅದಕ್ಕೆ ಅದರ ಮೇಲೆ ಒಂದು ಅಟ್ಯಾಚ್ ಮಾಡಿ ಇನ್ನೊಂದು ಹೊಸ ಚಪ್ಪಲಿ ಥರನೇ ಮಾಡ್ತಾರೆ. ಮತ್ತು ವರ್ಸ್ಟ್ ಸಿಚುವೇಷನಲ್ಲಿ ಅಂದರೆ ರಿಜೆಕ್ಟೆಡ್ ವೇಸ್ಟ್ ಅಂತ ಏನು ಹೇಳ್ತೇವೆ, ಯಾವುದು ರಿಜೆಕ್ಟ್ ಆಗ್ತದೆ, ಯಾವುದು ಹಾಳಾಗಿದೆ, ಅದನ್ನು ನಾವು ಇನ್ಸಿನರೇಷನ್ ಅಂದರೆ ಸಿಮೆಂಟ್ ಫ್ಯಾಕ್ಟ್ರಿಗೆ ಇನ್ಸಿನರೇಷನ್, ಅವರು ಅದನ್ನು ಫ್ಯೂಲ್ ಆಗಿ ಯೂಸ್ ಮಾಡ್ತಾರೆ.
ಹ್ಮ್
So it is so totally ಏನಂದರೆ ಅದನ್ನು ಸೈಂಟಿಫಿಕಲ್ ಆಗಿ ಡಿಸ್ಪೋಸ್ ಆಗ್ತದೆ. ಸೊ ಬೇರೆ ಬೇರೆ ಕಡೆ ಹೋಗುವಕ್ಕಿಂತ this is be done scientifically. ಹಾಗೆ
ಸೂಪರ್ಬ್. ಇಷ್ಟೊಂದೆಲ್ಲ ಆಗುತ್ತೆ ನೋಡಿ ನಾವು ಬಿಸಾಡಿದಂಥ ಚಪ್ಪಲಿ. ನನಗೆ ನಾಚಿಕೆ ಆಗುತ್ತೆ ಇದ್ರ ಬಗ್ಗೆ ಮಾತಾಡೋದಕ್ಕೆ. ಕಾರಣ, ನಾವು ಚಪ್ಪಲಿಗಳನ್ನ ಡಸ್ಟ್ಬಿನ್ನಿಗೆ ಬಿಸಾಡಿದ್ರೆ ಪರವಾಗಿಲ್ಲ, ಅದನ್ನ ತಗೊಂಡು ಹೋಗಿ ಎಲ್ಲೋ ಹರಿಯುವ ನೀರಿಗೆ ಹಾಕ್ತೇವೆ, ದಾರಿಲೆಲ್ಲ ಬಿಟ್ಟು ಬರ್ತೀವಿ ಅಂತಂದ್ರೆ ನಮ್ಮ ರೆಸ್ಪಾನ್ಸಿಬಿಲಿಟಿಯನ್ನ ನಾವು ಎಷ್ಟು ಚೆನ್ನಾಗಿ ನಿಭಾಯಿಸ್ತಾ ಇದ್ದೀವಿ ಅಂತ ಅಲ್ವಾ ಸರ್? ಯಾವಾಗ್ಲೂ ನಾವು ನಮ್ಮ ಹಕ್ಕುಗಳ ಬಗ್ಗೆ ಮಾತಾಡ್ತೀವಿ, ಕರ್ತವ್ಯದ ಬಗ್ಗೆ ಮಾತೇ ಆಡೋದಿಲ್ಲ ಅನ್ನುವಂಥದ್ದು.
ಖಂಡಿತ ಮಾತಾ ಅದೇ ನೋಡಿ, ನಾವು ಮೊನ್ನೆ ತಾನೇ ನಾವು ಧರ್ಮಸ್ಥಳಕ್ಕೆ ಹೋಗಿದ್ವಿ.
ಚಪ್ಪಲಿ ತರಲಿಕ್ಕೆ. ಅಲ್ಲಿ ಒಂದು ಸಿಸ್ಟಮ್ ಇದೆ, ಚಪ್ಪಲಿಯನ್ನು ಬಿಟ್ಟು ಕ್ಲೋತ್ಸನ್ನು ಬಿಟ್ಟು ಹೋಗ್ತಾರೆ. ಅಲ್ಲಲ್ಲಿ ಪ್ಲೇಸ್ ಜಾಗವನ್ನು ಇಟ್ಟಿದ್ದಾರೆ, ನಿಮ್ಮ ಹಳೆ ಚಪ್ಪಲಿ ಅಲ್ಲೇ ಚಪ್ಪಲಿಯನ್ನು ಇಲ್ಲಿ ಹಾಕಿ ಅಂತ. ಅದನ್ನು ಬಿಟ್ಟು ಅಲ್ಲಿ ಹಾಕಿದ್ದಾರೆ ವೆರಿ ಫ್ಯೂ, ಮತ್ತು ಜಾಸ್ತಿಯಾಗಿ ಆ ನೇತ್ರಾವತಿ ರಿವರಿಗೆ ಹಾಕ್ತಾರೆ. ಅದು ಡೈರೆಕ್ಟ್ ಬಂದು ಇಲ್ಲಿಗೆ ಬರೋದು Mangalore ಇಗೆ. ಸೊ ನನ್ನ ವಿನಂತಿ ಏನಂದರೆ, ನೀವು ಯಾವುದು ಸಹ ಡಿಸ್ಪೋಸ್ ಮಾಡುವಾಗ ಒಂದು ಕರೆಕ್ಟ್ ಜಾಗದಲ್ಲಿ ಡಿಸ್ಪೋಸ್ ಮಾಡಿದರೆ ತುಂಬ ಒಳ್ಳೆಯದು. ಯಾಕಿಲ್ಲ ಇಲ್ಲದಿದ್ದರೆ ಈ ನಮ್ಮ ಬೀಚ್ಗಳಲ್ಲಿ ಇಲ್ಲದ್ರೆ ನದಿಗಳಲ್ಲಿ ಆಕ್ವೆಟಿಕ್ ಲೈಫಿಗೆ ತುಂಬ ತೊಂದರೆ ಆಗುತ್ತೆ.
ಖಂಡಿತ ಏನಾಗ್ತಾ ಇದೆ ಅನ್ನೋದು ಬಹುಶಃ ನಮ್ಗಿಂತ ಚೆನ್ನಾಗಿ ಜೀತ್ ಸರಿಗೆ ಗೊತ್ತಾಗಿದೆ. ಇವತ್ತು ಪ್ರತಿ ಮೀನುಗಳಿರ್ಬೋದು ಅಥವಾ ಸಮುದ್ರ ಜೀವಿಗಳಿರ್ಬೋದು, ಅವುಗಳ ಹೊಟ್ಟೆಲೆಲ್ಲ ಮೈಕ್ರೋ ಪ್ಲಾಸ್ಟಿಕ್ ಸಿಗ್ತಾ ಇದೆ ಅನ್ನುವಂಥದ್ದು, ಮಾನವನಲ್ಲೂ ಕೂಡ ಸಿಗ್ತಾ ಇದೆ ಅನ್ನುವಂಥದ್ದು.
ಖಂಡಿತ ಮೈಕ್ರೋ ಪ್ಲಾಸ್ಟಿಕ್ ಇದೆ. ಈಗ ಆ ಫಿಶ್ಗಳಲ್ಲಿ ಪ್ಲಾಸ್ಟಿಕ್ ಇನ್ಸೈಡ್ ಅಂತಲೇ ಆಗಿದೆ, it already there plastic.
ಕರೆಕ್ಟ್,
So it is a sad thing. ಮಾತ್ರ ನಾವು ಯಾವಾಗ ಇದರ ಬಗ್ಗೆ ಹೌದು, ಇಲ್ಲಾಂದ್ರೆ ಯಾವಾಗ ನಾವು ಬದಲಾಗ್ತೀವಿ ನಮ್ಮ ಬಿಹೇವಿಯರ್ ಅಂತ ನಮಗೆ ಗೊತ್ತಿಲ್ಲ.
ಎಚ್ಚೆತ್ಕೊಳ್ತೀವಿ. ಖಂಡಿತ. ಮೊದಲನೇ ಬಾರಿಗೆ ನಮ್ಮ Mangalore ಇನಲ್ಲಿ ನಡೀತಾ ಇರುವಂತಹ ಅಭಿಯಾನ ಬಳಸಿ ಬಿಸಾಡಿದಂತಹ ಹಾಗೆ ಬಳಸಿದಂತಹ ಚಪ್ಪಲಿಗಳನ್ನ ಉಪಯೋಗಕ್ಕೆ ಯೋಗ್ಯವನ್ನಾಗಿಸಿ ಅದನ್ನ ಇನ್ನೊಬ್ಬರಿಗೆ ನೀಡುವಂಥದ್ದು. ಈ ಅಭಿಯಾನವನ್ನ ಮೊತ್ತ ಮೊದಲನೇದಾಗಿ Mangalore ಇನಲ್ಲಿ ಶುರು ಮಾಡಿದವರು Saint Aloysius deemed to be university. And ಈಗ ನಾನು ಅಲ್ಲೇ ಇದ್ದೀನಿ. ಹಾಗೆ ಇಲ್ಲಿನ ವೈಸ್ ಚಾನ್ಸಲರ್ ಆಗಿರುವಂತಹ ರೆವರೆಂಡ್ ಡಾಕ್ಟರ್ ಪ್ರವೀಣ್ ಮಾರ್ಟಿಸ್ SJ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ಈ ಹೆಜ್ಜೆ ಅಭಿಯಾನವನ್ನ ಆಯೋಜನೆ ಮಾಡಬೇಕು ಅಂತ ನಿಮ್ಗೆ ಅನ್ಸಿದ್ ಹೇಗೆ, ಹಾಗೆ ಯಾವ ರೀತಿ ಖುಷಿ ಇದೆ ಈ ಅಭಿಯಾನ ನಡ್ಕೊಂಡು ಹೋಗ್ತಾ ಇರುವಂತಹ ಒಂದು ದಾರಿಯ ಬಗ್ಗೆ ಯೋಚನೆ ಮಾಡಿದ್ರೆ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಮಗೆ ಈ ಒಂದು ಇನಿಷಿಯೇಟಿವ್ ತೆಗೆದುಕೊಳ್ಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ನಮ್ಮಲ್ಲಿ ಸೆಂಟರ್ ಫಾರ್ ಸೋಷಿಯಲ್ ಕನ್ಸರ್ನ್ ಅಂತ ಇದೆ, ಹಾಗೆಯೇ ಸೆಂಟರ್ ಫಾರ್ ಎನ್ವೈರನ್ಮೆಂಟಲ್ ಕನ್ಸರ್ನ್ ಅಂತ ಎರಡು NGOs ಇವೆ. ಆ NGOs ಅವರು ಬೇರೆ ಬೇರೆ ಚಾರಿಟೇಬಲ್ ಟ್ರಸ್ಟ್ ಜೊತೆ ನಾವು ಸಹಕಾರದಿಂದ ಕೆಲಸ ಮಾಡಬೇಕಾದ್ರೆ, ಸಹಯೋಗದಿಂದ ಕೆಲಸ ಮಾಡಬೇಕಾದ್ರೆ ಒಂದು ನಮ್ಮಲ್ಲಿ ಒಂದು ಆಸೆ ಹುಟ್ಟಿತು. ನಾವು ಎಷ್ಟೋ ಒಂದು ಪಾದರಕ್ಷೆಗಳನ್ನ ನೀರಲ್ಲಿ ಹೋಗುವುದು ನೋಡಿದ್ದೇವೆ, ರಸ್ತೆಯಲ್ಲಿ ಇರುವುದನ್ನು ನೋಡಿದ್ದೇವೆ. ಅದನ್ನು ಏನಾದರೂ ಮಾಡಿ ನಾವು ರೀಯೂಸ್ ಮಾಡಿದರೆ, ರೀಸೈಕಲ್ ಮಾಡಿದರೆ ಅಥವಾ ಅಪ್ಸ್ಕಿಲ್ ಮಾಡಿದರೆ, ಅಪ್ಸೈಕಲ್ ಮಾಡಿದರೆ ಅದು ಬೇರೆಯವರಿಗೆ ಕೊಡ್ಲಿಕ್ಕೆ ಆಗ್ತದೆ. ಆದ್ರಿಂದ ಎಷ್ಟೋ ಮಂದಿಗೆ ನಾವು ನೋಡಿದ್ದೇವೆ, ಬಡತನದಿಂದ ಅಥವಾ ಬೇರೆ ಬೇರೆ ಕಾರಣದಿಂದ ಅವರಿಗೆ ಅದೊಂದು ಅವಕಾಶ ಸಿಗದಿದ್ರೆ ನಾವೊಂದು ಯೋಚನೆ ಮಾಡಿದೆವು, ಇಲ್ಲಿಂದ ಒಂದು ಪಾದರಕ್ಷೆಗಳ ಸಂಗ್ರಹ ಮಾಡುವುದು. ಅದೇ ರೀತಿ ಅದು ಮೂರು ರೀತಿಯಲ್ಲಿ ಅದನ್ನು ಬಳಕೆಯಲ್ಲಿ ಮಾಡಬಹುದು. ಒಂದು, ಅದನ್ನ ಅಪ್ಸೈಕಲ್ ಮಾಡಿದ ನಂತರ ಬೇರೆಯವರು ಕೊಡ್ಲಿಕ್ಕೆ ಆಗ್ತದೆ, ಯಾರಿಗೆ ಅದು ಬಡತನದಿಂದ ಯಾರು ಬಳಲ್ತಾರೆ ಅವರಿಗೆ ಕೊಡ್ಲಿಕ್ಕೆ ಆಗ್ತದೆ. ಇನ್ನೊಂದು, ಅದು ಅಪ್ಸೈಕಲ್ ಆಗಿ ಬೇರೆ ಕಡೆ ಹೋಗ್ತದೆ, ಇಲ್ಲದೆ ಸಿಮೆಂಟ್ ಫ್ಯಾಕ್ಟ್ರಿಗೆ ಕೊಟ್ಟು ಅದನ್ನ ಫ್ಯೂಯಲ್ ಆಗಿ ಅದನ್ನ ನಾವು ಬಳಸಬಹುದು. ಆ ಮೂರು ಕಾರಣಕ್ಕಾಗಿ ನಾವೊಂದು ಈ ಒಳ್ಳೆಯ ಕೆಲಸವನ್ನು ನಾವು ತೆಗೆದುಕೊಂಡೆವು. ಆದ್ದರಿಂದ ನಮಗೆ ಬಹಳ ಸಂತೋಷ ಇದೆ. ಇಲ್ಲಿನ ಸೆಂಟರ್ ಫಾರ್ ಸೋಷಿಯಲ್ ಕನ್ಸರ್ನ್ ಇಂದ ನಮ್ಮಲ್ಲಿ ಮೇಡಮ್ ಗೋಪಿಕ್ ಅಂತ ಇದ್ದಾರೆ, ಅದೇ ರೀತಿ ಬೇರೆಯವರು ಕೂಡ ಇದ್ದಾರೆ. ಅವರೆಲ್ಲ ಸೇರಿ ಹೆಜ್ಜೆ ಅಥವಾ Vana charitable trust ಅಲ್ಲಿರುವ ಮಿಸ್ಟರ್ ಜೀತ್ ಅವರ ಜೊತೆ ಸೇರಿಕೊಂಡು ಈ ಒಂದು ಒಳ್ಳೆಯ ಪ್ರಯೋಗವನ್ನ ಹಮ್ಮಿಕೊಂಡ್ರು. ಇದರಿಂದ ಬಹಳಷ್ಟು ಪ್ರಯೋಜನವಾಗಿದೆ. ಬಹಳಷ್ಟು ವಿದ್ಯಾರ್ಥಿಗಳು ಮುಂದೆ ಬಂದಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಆರ್ಗನೈಸೇಷನ್ ಬೇರೆಯವರು ಮುಂದೆ ಬಂದು ನಮಗೆ ಬಹಳಷ್ಟು ಚಪ್ಪಲಿಯನ್ನ, ಹಳೆ ಚಪ್ಪಲಿಯನ್ನ, ಪಾದರಕ್ಷೆಗಳನ್ನು ಕೊಡ್ತಾ ಇದ್ದಾರೆ. ಅದನ್ನು ನಾವೀಗ ಒಳ್ಳೆ ರೀತಿಯಲ್ಲಿ ಬಳಸ್ತಾ ಇದ್ದೇವೆ, ಒಳ್ಳೆಯ ಕಾರಣಕ್ಕಾಗಿ, ಒಳ್ಳೆಯ ಒಂದು ಕಾಸ್ಗಾಗಿ ಅಂತ ಹೇಳಿ.
ಓಕೆ, ಸೊ ಸಾರ್ವಜನಿಕರು ಕೂಡ ಇದರಲ್ಲಿ ತಮ್ಮ ಒಂದು ಕಾಂಟ್ರಿಬ್ಯೂಷನ್ ನ ನೀಡಬಹುದು.
ಹೌದು, ಸಾರ್ವಜನಿಕರಿಗೆ ಕೂಡ ಇದು ಓಪನ್ ಆಗಿದೆ. ನಾವು ಮೊದಲನೇದಾಗಿ ಎಲ್ಲ ಇನ್ಸ್ಟಿಟ್ಯೂಷನ್ಗೆ ಹೋದೆವು. ನಮ್ಮ ಇನ್ಸ್ಟಿಟ್ಯೂಷನ್ ಅದೇ ರೀತಿ ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ ಅಲ್ಲಿ ಹೋಗಿ ಅಲ್ಲಿಂದ ಸಂಗ್ರಹಿಸಿದೆವು. ಅದೇ ರೀತಿ ಈಗ ಇದನ್ನು ಸಾರ್ವಜನಿಕರಿಗೆ ಕೂಡ ನಾವು ಓಪನ್ ಆಗಿ ಇಟ್ಟಿದ್ದೇವೆ. ಅವರೇ ಕೂಡ ಅವರಲ್ಲಿ ಹಳೆಯ ಚಪ್ಪಲಿದ್ರೆ, ಮನೆಯಲ್ಲಿದ್ರೆ, ಪಾದರಕ್ಷೆಗಳಿದ್ರೆ ಅದು ಕೊಡಬಹುದು. ನಾವು ಈ ಸಂಸ್ಥೆಯ ಮುಖಾಂತರ ಮೊದಲನೇ ಸಲ Mangalore ಲ್ಲಿ ಪ್ರಪ್ರಥಮ ಬಾರಿಗೆ ಈ ಒಂದು ಇನಿಷಿಯೇಟಿವ್ ತೆಗೆದುಕೊಂಡದ್ದು Saint Aloysius deemed to be university ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಅದರಿಂದ ಇನ್ನೂ ಯಾರಿಗೆ ಅದು ಕೊಡಬಹುದು, ಇನ್ನೂ ಕೆಲವು ದಿನಗಳಿವೆ, ಅದು ಕೊಡಲಿಕ್ಕೆ ನಾವು ಅವರಿಗೆ ಪ್ರೋತ್ಸಾಹಿಸ್ತಾ ಇದ್ದೇವೆ.
ಓಕೆ, ಸೊ ಇಲ್ಲಿ ಕ್ಯಾಂಪಸ್ಗೆ ಬಂದು ಅವರು ಈ ಒಂದು ಡೊನೇಷನ್ ನ ನೀಡಬಹುದು ಅನ್ನುವಂಥದ್ದು.
ಹೌದು, ಡೊನೇಷನ್ ಅಲ್ಲಿ ಹೌದು ಹೌದು.
Okay, thank you very much sir.
Welcome,
Thank you very much for being with us.
welcome.